ನನ್ನ ಮನೇಲಿ ಒಂಬತ್ತು ವರ್ಷಕ್ಕೆ ಒಂಬತ್ತು ಹೆಣ, ಒಂಬತ್ತು ವರ್ಷ ದೇವಾಲಯ ಇದು. ಇಡೀ ನನ್ನ ಕುಟುಂಬ ಕಳ್ಕೊಂಡಿದ್ದೀನಿ. ಯಾವಾಗ ಉತ್ತನ ಅಗದಾಕಿ ಬೆಂಕಿ ಹಾಕಿ ಕಾಲಲ್ಲಿ ತುಳಿದೆ ಅಗದಾಕ್ಬಿಟ್ಟು ಹೋದೆ, ನನ್ನ ಮನೆಯಲ್ಲಿ ಒಂಬತ್ತು ವರ್ಷಕ್ಕೆ ಒಂಬತ್ತು ಹೆಣ. ಇವತ್ತು ಭಿಕ್ಷಾಧಿಪತಿ ಆಗಿದೆ, ಮುಂದೆ ಕೋಟ್ಯಾಧಿಪತಿ ಆಗಬೇಕು, ಲಕ್ಷಾಧಿಪತಿ ಆಗಬೇಕು, ಲಕ್ಷಾಂತರ ಜನಕ್ಕೆ ಅನ್ನ ಹಾಕಬೇಕು, ಇದೊಂದು ಕ್ಷೇತ್ರ ಬೃಂದ ಬೃಂದಾವನ ಆಗಬೇಕು ಅನ್ನೋ ಶಕ್ತಿ ಇದೆ ಅಲ್ಲಿ. ಫುಟ್ಪಾತಲ್ಲಿ ಒಡೆ ಮಾರ್ತಿದ್ದಂಥ ಒಬ್ಬ ವ್ಯಕ್ತಿ ವಿಶ್ವ ಪ್ರಧಾನಮಂತ್ರಿ ನಮ್ಮ ನರೇಂದ್ರ Modi ಮೆಚ್ಚುವಂಥ ಕೆಲಸ ಆಗಿದೆ ಅಂತಂದ್ರೆ ಈ ಜಾಗದಲ್ಲಿರೋ ಒಂದು ಪವಾಡ. ನನ್ನ ತಂದೆ ತಾಯಿಯನ್ನ ದೇವರ ಸ್ಥಾನದಲ್ಲಿ ನಿಂತು ನೋಡ್ತಿದ್ದಂಥ ಒಬ್ಬ ವ್ಯಕ್ತಿ ನಾನು. ಕಣ್ಣಿಗೆ ದೇವ್ರು ಕಾಣಿಸಲ್ಲ, ನನ್ನ ತಂದೆ ತಾಯಿಗಳು ದೇವರ ಸ್ವರೂಪವಾಗಿ ಕಾಣ್ತಾರೆ ಎಂಬುದಕ್ಕೋಸ್ಕರ ನನ್ನ ತಂದೆ ತಾಯಿನ ಅಷ್ಟು ನಾನು ಆರಾಧ ಪ್ರಿಯ. ನಾನು ಇಲ್ಲಿ ಪೀಠದ ಮೇಲೆ ಕುತ್ಕೊಂಡು ಜನ ಕರ್ಸೋದಕ್ಕೆ, ಹಣ ಮಾಡೋದಕ್ಕೆ, ದುಡ್ಡು ಮಾಡೋದಕ್ಕೆ ನಾವು ಈ ಜಾಗದಲ್ಲಿ ಕೂತಿಲ್ಲ. ದೇವರನ್ನ ಮುಂದೆ ಇಟ್ಕೊಂಡು ಹಣ ಮಾಡಕ್ ಹೋಗ್ಬಾರ್ದು. ಇದು ವಿಶ್ವ ಭಾರತದಲ್ಲೇನೆ ವಿಶ್ವವಿಖ್ಯಾತನ ಖಂಡಿತ ಹೇಳಕ್ ಇಷ್ಟಪಡ್ತೀನಿ. ನೂರ ಅರವತ್ತೊಂದಡೆ ಆಂಜನೇಯ ಪುಣ್ಯಕ್ಷೇತ್ರ ಇವತ್ತು ನಮ್ಮ ಕುಣಿಗಲ್ ತಾಲೂಕು ಬಿದನಗೆರೆ ಗ್ರಾಮದಲ್ಲಿ ಒಂದು ಪ್ರಸಿದ್ಧಮಾನವಾದಂತಹ ಒಂದು ಪುಣ್ಯಕ್ಷೇತ್ರವಾಗಿದೆ ಅಂತ ಖಂಡಿತ ಹೇಳಕ್ ಇಷ್ಟಪಡ್ತೀನಿ ನಾನು.
ವಿಶ್ವವಿಖ್ಯಾತ panchamuki anjaneya swamy ದೇವಾಲಯದ ಬಳಿ ನಾವಿಲ್ಲಿದ್ದೀವಿ. ಇಲ್ಲಿನ ಧನಂಜಯ ಗುರುಗಳು ಕೂಡ ನಮ್ಮೊಟ್ಟಿಗಿದ್ದಾರೆ. ಸಾಕಷ್ಟು ಭಕ್ತರು ಇಲ್ಲಿ ಫ್ಯಾಮಿಲಿ ಸಮೇತವಾಗಿ ಇಲ್ಲಿ ಬರ್ತಾ ಇದ್ದಾರೆ. ನೂರ ಅರವತ್ತೊಂದು ಅಡಿ ಎತ್ತರದಲ್ಲಿ ಇಲ್ಲಿ ವೀರಾಂಜನೇಯ ವಿರಾಜಮಾನವಾಗಿ ನಿಂತಿದ್ದಾನೆ. ಇಲ್ಲಿ ಸಾಕಷ್ಟು ಜನಗಳ ಸಮಸ್ಯೆ ಇಲ್ಲಿಗೆ ಬಂದು ಹೋದಂಥ ಬಳಿಕ ಆಗಿದೆ ಅನ್ನೋದೊಂದು ಮಾತಿದೆ. ನಾನಿವತ್ತು ಧನಂಜಯ ಗುರುಜಿಗಳನ್ನು ಮಾತಾಡಿಸ್ತಾ ಹೋಗ್ತೀನಿ. ಈ ವೀಳ್ಯದೆಲೆ ಅದ್ರ ಮೇಲೆ ಅಂಜನ ಹಾಕಿ ಅವರು ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ದುಗುಡಗಳು, ನಿಮ್ಮ ಸಮಸ್ಯೆಗಳನ್ನು ನೇರವಾಗಿ ಹೇಳ್ತಾರೆ. ಮೈಕ್ ಹಾಕಿ ಎಲ್ಲರ ಮುಂದೆನೂ ಕೂಡ ಲೈವ್ ಆಗಿ ಹೇಳ್ತಾ ಇದ್ದಾರೆ. ಇಲ್ಲಿ ಯಾರು ಬೇಕಾದರೂ ಇಲ್ಲಿ ಬರ್ತಕ್ಕಂಥ ಭಕ್ತರುಗಳು ಧನಂಜಯ ಗುರುಗಳನ್ನು ಪ್ರಶ್ನೆಗೆ ಒಳಪಡಿಸಿ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆದ ನಂತರ, ನಿಮಗೆ ನಂಬಿಕೆ ಬಂದ ನಂತರ ಇಲ್ಲಿ ಪೂಜೆ ವಿಧಿವಿಧಾನಗಳಲ್ಲಿ ಪಾಲ್ಗೊಳ್ಬೋದು ಅಂತೇಳಿ ಅವರು ಓಪನ್ ಆಗಿ ಹೇಳ್ತಾ ಇದ್ರು. ಗುರುಗಳೇ ನಮಸ್ಕಾರ, ಹೇಗಿದ್ದೀರಾ?
ಚೆನ್ನಾಗಿದ್ದೀರಿ.
ಏನು ಈ ಕಲ್ಪನೆ ಬಂತು ಅಂತೇಳಿ ಇಷ್ಟು ದೊಡ್ಡದಾದ panchamuki anjaneya ಸ್ವಾಮಿಯ ಒಂದು ವಿಗ್ರಹ ನೆಲೆಯೂರಿದೆ?
ಕಲ್ಪನೆ ಅನ್ನೋದು ಮನುಷ್ಯನಿಗೆ ಮನಸ್ಸಿನಲ್ಲಿ ಮೂಡುವಂಥದ್ದು ಕಲ್ಪನೆ. ಒಬ್ಬ ವ್ಯಕ್ತಿ ಸಾಧನೆ ಮಾಡೋಕೊಂಟಾಗ ಅವಮಾನಗಳು ಜಾಸ್ತಿ ಬರ್ತವೆ. ಯಾಕೆಂದರೆ ಅವಮಾನಗಳು ಜಾಸ್ತಿ ಹಿಂದೆ ನಾವು ಸಾಕಷ್ಟು ಕೇಳ್ಪಟ್ಟಿದ್ದೀರಾ. ಅವಮಾನ ಮುಂದೆ ಸನ್ಮಾನ, ಸತ್ಯನ ಸುಳ್ಳ. ಇದು ವಿಶ್ವ ಭಾರತದಲ್ಲೇ ವಿಶ್ವವಿಖ್ಯಾತನ ಖಂಡಿತ ಹೇಳಕ್ ಇಷ್ಟಪಡ್ತೀನಿ. ನೂರ ಅರವತ್ತೊಂದಡೆ ಆಂಜನೇಯ ಪುಣ್ಯಕ್ಷೇತ್ರ ಇವತ್ತು ನಮ್ಮ ಕುಣಿಗಲ್ ತಾಲೂಕು ಬಿದನಗೆರೆ ಗ್ರಾಮದಲ್ಲಿ ಒಂದು ಪ್ರಸಿದ್ಧಮಾನವಾದಂತಹ ಒಂದು ಪುಣ್ಯಕ್ಷೇತ್ರವಾಗಿದೆ ಅಂತ ಖಂಡಿತ ಹೇಳಕ್ ಇಷ್ಟಪಡ್ತೀನಿ ನಾನು. ಈ ಜಾಗದಲ್ಲಿ ಬೆಳಗ್ಗೆಯಿಂದ ನೀವು ಮಡಿಯ ನಡೆಯುವಂತಹ ಧಾರ್ಮಿಕ ಕಾರ್ಯಕ್ರಮಗಳ ಬಗ್ಗೆ, ಪೂಜೆ ಪುರಸ್ಕಾರಗಳ ಬಗ್ಗೆ, ವಿಧಿವಿಧಾನಗಳ ಬಗ್ಗೆ ನೀವು ಸಾಕಷ್ಟು ನೀವು ಕೇಳಿದ್ದೀರಾ. ಭಕ್ತರುಗಳನ್ನ ಉದ್ದೇಶಿಸಿ ಎಲ್ಲ ಮಾತಾಡಿದ್ದೀರಾ. ಅವರವರ ಇಷ್ಟಾನುಸಾರ ಅವರವರ ಮನಸ್ಸಿನೆಲ್ಲ ಭಾವನೆಗಳು ಒಳ್ಳೇದಾಗಿರುವಂಥದ್ದು, ಇಲ್ಲಿ ಪ್ರಶ್ನೆ ಕೇಳಿರುವಂಥವ್ರು, ಇಲ್ಲಿ ಮನಸ್ಸಿನಲ್ಲಿ ಬೇಡ್ಕೊಂಡು ಹೋಗಿರುವಂಥದ್ದು, ಇವತ್ತು ಅವ್ರ ಸಮಸ್ಯೆಗಳನ್ನು ಈ ಜಾಗದ ಕ್ಷಣದಲ್ಲೇ ಭಗವಂತ ಪರಿಹಾರ ಮಾಡಿಸಿರುವಂಥದ್ದು. ಈ ಜಾಗದಲ್ಲಿ ಒಬ್ಬ ವ್ಯಕ್ತಿ ಮೈಕಲ್ ಮುಂದೆ ಮಾತಾಡ್ಬೇಕಾದ್ರೆ ಅವ್ನು ಒಳ್ಳೇದಾಗಿದ್ರೆ ಬಂದು ಮಾತಾಡ್ತಾನೆ. ಸುಮ್ಮ ಸುಮ್ಮನೆ ಯಾರೇ ಥರ ಆಡಂಬರದಲ್ಲಿ ನಾವು ಕುತ್ಕೊಂಡು, ಇಲ್ಲಿ ಚೇರ್ ಮೇಲೆ ಕುತ್ಕೊಂಡು, ಇಲ್ಲಿ ಪೀಠದ ಮೇಲೆ ಕುತ್ಕೊಂಡು ಜನ ಕರ್ಸೋದಕ್ಕೆ, ಹಣ ಮಾಡೋದಕ್ಕೆ, ದುಡ್ಡು ಮಾಡೋದಕ್ಕೆ ನಾವು ಈ ಜಾಗದಲ್ಲಿ ಕೂತಿಲ್ಲ. ದೇವರನ್ನ ಮುಂದೆ ಇಟ್ಕೊಂಡು ಹಣ ಮಾಡೋಕೆ ಹೋಗ್ಬಾರ್ದು. ಒಂದು ಗೋಮಾತೆಯನ್ನು ಮುಂದೆ ಇಟ್ಕೊಂಡು ಹಣ ಮಾಡೋಕೆ ಹೋಗ್ಬಾರ್ದು. ದೇವರ ಮುಂದೆ ಸ್ಥಾನದಲ್ಲಿ ಕುತ್ಕೊಂಡು ಆಡಂಬರವನ್ನು ಮೆಚ್ಚಿಸಿ, ಜನಗಳನ್ನು ಮೆಚ್ಚಿಸಿ ನಾವು ಹಣ ಮಾಡೋಕೆ ಹೋಗ್ಬಾರ್ದು. ಜನಗಳನ್ನು ಮುಂದೆ ಇಟ್ಕೊಂಡು ಅವ್ರು ಗುರಿ ಮುಟ್ಟಿಸುವಂಥ ಕೆಲಸವನ್ನು ಮಾಡಬೇಕು ಅಂತ ಏನ ಖಂಡಿತ ನಾನು ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ನಾನು ವಿಡಿಯೋನಲ್ಲಿ ನೋಡ್ತಾ ಇದ್ದೆ, ನೀವು ಇಲ್ಲಿ ಇಲ್ಲಿ ಈ ದೇವರು ಸಿಕ್ಕಿದ್ದೇ ಒಂದು ಪವಾಡ. ತುಂಬ ಸಿಂಪಲ್ ಆಗಿದ್ರೆ ಏನು ಉ- ಉಳುಮೆ ಮಾಡಬೇಕಾದ್ರೆ ಅಥವಾ ಏನೋ ಒಂದು ಘಟನೆ ನಡಬೇಕಾದ್ರೆ ಇಲ್ಲಿ ಉಳ್ಕೊಳ್ಬೇಕಾಗಿ ಬಂದು ನಂತರ ಇದು ಪುಣ್ಯಭೂಮಿಯಾಗಿ ಪರಿವರ್ತನೆ ಆಯಿತು ಅಂತ.
ಯಾಕೆಂದರೆ ಒಂದು ಹೇಳ್ತೀನಿ ಕೇಳಿ, ನಮ್ಮ ತಂದೆ ತಾಯಿ ಹಾಕಿರೋಂಥ ಇದೊಂದು ಬುನಾದಿ ಇದು. ಇನ್ನು ನಾನು ಫುಟ್ಪಾತಲ್ಲಿ ಒಬ್ಬ ವಡೆ ಮಾರ್ತಿದ್ದಂಥ ಒಬ್ಬ ವ್ಯಕ್ತಿ, ಫುಟ್ಪಾತಲ್ಲಿ ವಡೆ ಮಾರ್ತಿದ್ದಂಥ ಒಬ್ಬ ವ್ಯಕ್ತಿ ವಿಶ್ವ ಪ್ರಧಾನಮಂತ್ರಿ ನಮ್ಮ ನರೇಂದ್ರ ಮೋದಿಯವರು ಮೆಚ್ಚುವಂಥ ಕೆಲಸ ಆಗಿದೆ ಅಂತಂದರೆ ಈ ಜಾಗದಲ್ಲಿರೋ ಒಂದು ಪವಾಡ. ಮನುಷ್ಯನಿಗೆ ಮನಸಾಕ್ಷಿ ಕರೆಕ್ಟಾಗಿರಬೇಕು, ಆತ್ಮಸಾಕ್ಷಿ ಕರೆಕ್ಟಾಗಿರಬೇಕು. ಮನಸಾಕ್ಷಿ ಆತ್ಮಸಾಕ್ಷಿ ಕರೆಕ್ಟಾಗಿದ್ರೆ ದೈವ ಸಾಕ್ಷಿ ಒಲೆಯಕ್ಕೆ ಸಾಧ್ಯ. ಇವತ್ತೊಬ್ಬ ವ್ಯಕ್ತಿ ದೇವಸ್ಥಾನ ಮಾಡಬೇಕು ಅಂತ ಹೋಯ್ತಾನೆ, ದುಡ್ಡು ಮಾಡಬೇಕು, ಹಣ ಮಾಡಬೇಕು, ದೇವರನ್ನು ಮುಂದಿಟ್ಕೋಬೇಕು, ಗುಡಿ ಕಟ್ಟಬೇಕು, ಒಂದು ಸಂಸ್ಥೆ ಮಾಡಬೇಕು ಅಂತ ಹೋಯ್ತಾರೆ. ಈ ಜಾಗದಲ್ಲಿ ನಾನು ನನ್ನ ಮನೇಲಿ ಒಂಬತ್ತು ವರ್ಷಕ್ಕೆ ಒಂಬತ್ತು ಹೆಣ, ಒಂಬತ್ತು ವರ್ಷ ದೇವಾಲಯ ಇದು. ಇಡೀ ನನ್ನ ಕುಟುಂಬ ಕಳ್ಕೊಂಡಿದ್ದೀನಿ. ಯಾಕೆಂದರೆ ನಾನು ಹಿಂದೆ ಒಬ್ಬ ನಾಸ್ತಿಕ, ಇವತ್ತು ಆಸ್ತಿಕನಾಗಿದ್ದೇನೆ.
ಅಂದರೆ ನೀವು ಹಿಂದೆ ದೇವ್ರು ನಂಬ್ತಿರ್ಲಿಲ್ಲ.
ನಾನು ದೇವರನ್ನು ನಂಬದೇ ಇಲ್ಲದಿದ್ದವನು ನಾನು. ದೇವರು ಎಲ್ಲಿದ್ದಾನೆ ಎಂಬುದಕ್ಕೋಸ್ಕರ, ಯಾಕೆ ನಾನು ಪುಟ್ಟಪಾತಲ್ಲಿ ಒಬ್ಬ ಒಡೆ ಮಾರ್ತಿದ್ದಂಥ ಒಬ್ಬ ವ್ಯಕ್ತಿ, ಪುಟ್ಟಪಾತಲ್ಲಿ ಒಬ್ಬ ಜೀರಿಗೆ ಮೆಣಸು ಮಾರ್ತಿದ್ದಂಥ ಒಬ್ಬ ವ್ಯಕ್ತಿ ನಾನು. ಒಂದು ಕುಗ್ರಾಮ ನಮ್ಮದು, ಒಂದು ಹಳ್ಳಿಯಲ್ಲಿ ಒಬ್ಬ ರೈತನ ಮಗ ನಾನು, ಒಂದು ಪುಟ್ಟ ಗ್ರಾಮ ನಮ್ಮದು. ನಮ್ಮ ತಂದೆ ತಾಯಿಗಳು ನಿಷ್ಠೆ ಪ್ರಾಮಾಣಿಕತೆ ನನಗೆ ಕಲಿಸಿದ್ದಾರೆ. ನಿಷ್ಠೆ ಪ್ರಾಮುಖ್ಯತೆ ಕಲಿಸಿ ನಮ್ಮಿಂದ ವಿದ್ಯಾವಂತನಲ್ಲಿ ಮುಂದೆ ಒಂದು ಗುರಿ ಮುಟ್ಟಬೇಕು ಅಂತ ಓದಂತನು. ವಿದ್ಯೆ ಅಲ್ಪದಾರಿಯಲ್ಲಿ ನನಗೆ ಕಟ್ಟಾಯಿತು. ದೇವರೇ ಆ ಜಾಗದಲ್ಲಿ ನಾನು ವಿದ್ಯಾಭ್ಯಾಸದಲ್ಲಿ ಮುಂದುವರಿಯಕ್ಕೆ ಬಿಡಲಿಲ್ಲ. ನನ್ನ ಸೇವೆ ಮಾಡ್ಕೊಂಡಿರು ಎಂಬುದಕ್ಕೋಸ್ಕರ ಆ ಪರಮಾತ್ಮ ಈ ಜಾಗಕ್ಕೆ ಕಲ್ಕೊಂಡ ನನ್ನನ್ನು. ಯಾಕೆಂದರೆ ಮನುಷ್ಯ ಜೀವನದಲ್ಲಿ ನಾನು ಸ್ವಲ್ಪ ನನ್ನ ತಂದೆ ತಾಯಿಯನ್ನು ದೇವರ ಸ್ಥಾನದಲ್ಲಿ ನಿಂತು ನೋಡ್ತಿದ್ದಂಥ ಒಬ್ಬ ವ್ಯಕ್ತಿ ನಾನು. ಕಣ್ಣಿಗೆ ದೇವ್ರು ಕಾಣಿಸಲ್ಲ, ನನ್ನ ತಂದೆ ತಾಯಿಗಳು ದೇವರ ಸ್ವರೂಪವಾಗಿ ಕಾಣ್ತಾರೆ ಎಂಬುದಕ್ಕೋಸ್ಕರ ನನ್ನ ತಂದೆ ತಾಯಿನ ಅಷ್ಟು ನಾನು ಆರಾಧ ಪ್ರಿಯ ನಾನು. ಯಾಕೆಂದರೆ ಪುಟ್ಪಾದಲ್ಲಿ ಒಬ್ಬ ವಡೆ ಮಾರ್ಕೊಂಡು ಜೀರಿಗೆ ಮೆಣಸು ಮಾರ್ತಿದ್ದಂಥ ಒಬ್ಬ ವ್ಯಕ್ತಿ ನನ್ನ ಕುಟುಂಬನ ಕಳ್ಕೋಬೇಕು ಅಂತಂದರೆ, ಒಂಬತ್ತು ವರ್ಷಕ್ಕೆ ಒಂಬತ್ತು ಹೆಣ ಹೋಗಬೇಕು ಅಂತಂದರೆ ಇದೊಂದು ಹಿಂದೆ ಘಟನೆ ಇದೆ. ಆ ಘಟನೆ ಅಂತಂದು ಹೇಳೋದಕ್ಕೆ ಹೋದರೆ ಎರಡು ಅವರ್ ಮೂರು ಅವರ್ ಆಯ್ತದೆ. ಸಣ್ಣದಾಗಿ ವಿವರಣೆ ಕೊಡ್ತೀನಿ ನಾನು. ನನ್ನ ತಂದೆಗೆ ಕ್ಯಾಂಗ್ರ ಕಾಲಲ್ಲಿ ಗ್ಯಾಂಗ್ರೀನ್ ಕಾಯಿಲೆ ಆಗ್ಬಿಡ್ದು. ಕಾಲಲ್ಲಿ ಗ್ಯಾಂಗ್ರೀನ್ ಕಾಯಿಲೆ ಆದಾಗ ಕಾಲನ್ನು ಕಟ್ ಮಾಡಬೇಕು ಅಂತ ಹೇಳಿದ್ರು. ವೈದ್ಯರು ಬಳಿ ತೋರಿಸಿದಾಗ ಇದು ಗ್ಯಾಂಗ್ರೀನ್ ಆಗ್ಬಿಟ್ಟಿದೆ, ಕಾಲು ಕೆಲ ಕೊಳ್ತೋಗ್ಬಿಟ್ಟಿದೆ ಶಿವಣ್ಣರೇ, ನೀವು ಬದುಕಲ್ಲ, ನೀವು ಇದು ನೀವು ಕಾಲು ಕಟ್ ಮಾಡಲೇಬೇಕು ಎಂಬುದಕ್ಕೋಸ್ಕರ ಒಂದು ವೈದ್ಯರು ಬಳಿ ಒಂದು ಸಲಹೆಯನ್ನು ಕೊಟ್ಟರು ಅವರು. ನಾವು ಒಂದು ಫುಟ್ಪಾತಲ್ಲಿ ವಡೆ ಮಾರ್ತಿದ್ದಂಥ ಕುಟುಂಬ, ಬಡಸ್ತನ ನಮ್ಮದು, ನೂರು ರೂಪಾಯಿ ಕಾಣದಲ್ಲಿರೋಂಥ ನಮ್ಮದು ಕುಟುಂಬ ನಮ್ಮದು, ಅರ್ಥ ಮಾಡ್ಕೊಳ್ಳಿ. ಅವತ್ತಿನ ಕಾಲದಲ್ಲಿ ನಮ್ಮ ತಂದೆಗೆ ನಲವತ್ತು ಸಾವಿರ ರೂಪಾಯಿ ಆಪರೇಷನ್ ಖರ್ಚಾಗ್ತದೆ ಅಂತ ಹೇಳಿದ್ರು. ನನ್ನ ತಂದೆ ತಾಯಿ ಅಷ್ಟು ಬಂದು ಕಣ್ಣಲ್ಲಿ ನೀರು ಹಾಕ್ತಿದ್ರು. ನಾನು ಕಾಲು ಕಟ್ ಮಾಡಬೇಕಲ್ಲ, ಇನ್ನೂ ಮಕ್ಕಳು ಚಿಕ್ಕವು, ನಮ್ಗೆ ಇರೋಕ್ಕೊಂದು ನಮಗೊಂದು ಮನೆ ಇಲ್ಲ, ನಾವು ಭಾಳ ರೈತರು, ನಾವು ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ತಿದ್ರು. ಇವತ್ತು ನಲ್ವತ್ತು ಸಾವಿರ ರೂಪಾಯಿ ಎಲ್ತಾರನ, ಇವತ್ತು ನನ್ನ ಹೆಂಡತಿ ಮಕ್ಳಿಗೆ ಏನು ಇವತ್ತು ಬಿಟ್ಟು ನಾನು ಕಾಲು ತೆಗಿಬೇಕು, ಇವತ್ತು ನನ್ನ ಸಾವು ಹತ್ರ ಬಂದ್ಬಿಟ್ಟಿದೆ, ಕಾಲು ತೆಗಿಲೇಬೇಕು ಅಂತ ಹೇಳಿದ್ರಲ್ಲ ಅಂದ್ಬಿಟ್ಟು ಯಾವಾಗ ಕಣ್ಣಲ್ಲಿ ನೀರು ಹಾಕ್ತಾಯಿದ್ರು. ಇಲ್ಲಿ ನಾವು ಉಳುಮೆ ಮಾಡ್ತಾಯಿದ್ದು ಬರಡು ಭೂಮಿ ಇದು. ಮಳೆಗಾಲ ಬಂದಾಗ ಭೂಮಿ ಉಳುಮೆ ಮಾಡ್ತಾಯಿದ್ವಿ ನಾವು. ನಮ್ಮ ತಂದೆ ಯಾವಾಗ ಕಾಲು ಕಟ್ ಮಾಡಬೇಕು ನೀವು ಬದುಕಲ್ಲ ಅಂತ ಹೇಳಿದ್ರು. ನನ್ನ ತಂದೆಯವರು ಪುರಾತನ ಕಾಲದಿಂದ ಪೂಜೆ ಮಾಡ್ಕೊಂಬತ್ತಿದ್ರು. ಉತ್ತಕ್ಕೆ ಶನೇಶ್ವರನ ಫೋಟೋ ಮಡಗಿ ಒಂದು ಉತ್ತಕ್ಕೆ ಪೂಜೆ ಪುರಸ್ಕಾರ ಮಾಡ್ಕೊಂಬತ್ತಿದ್ರು. ನನ್ನ ತಂದೆ ಭಾಳ ವರ್ಷದಿಂದ ಇಲ್ಲಿ ಪೂಜೆ ಮಾಡ್ತಾರಲ್ವ, ಅಲ್ಲಿ ದೇವ್ರು ಅಲ್ಲಿದ್ದರೆ ಯಾಕೆ ನಮ್ಮ ಅಪ್ಪನ ಕಾಲು ವಾಸ ಮಾಡ್ತಿರ್ಲಿಲ್ಲ? ದೇವ್ರು ಎಲ್ಲಿದ್ದಾನೆ? ಇಲ್ಲಿ ದೇವ್ರಿಲ್ಲ, ಇದು ಸುಳ್ಳು, ಇದು ಆಡಂಬರ, ಇದು ಮೋಸ, ನಮಗೆ ಕಣ್ಣಿಗೆ ಕಾಣಲ್ಲ. ನಮ್ಮ ಕಣ್ಣಿಗೆ ಕಾಣೋರು ನಮ್ಮ ತಂದೆ ತಾಯಿ. ನಮ್ಮ ತಂದೆ ನನ್ನ ಕಣ್ಣು ಮುಂದೆ ನೀರು ಕಣ್ಣಲ್ಲಿ ನೀರು ಹಾಕಬೇಕು ಅಂದರೆ ಇಷ್ಟು ವರ್ಷ ಪೂಜೆ ಮಾಡಿದ್ರೆ ನಮ್ಮ ತಾಯಿ ಎಲ್ಲಿ ಪ್ರತಿಫಲ ಸಿಕ್ತು? ಆ ಆವೇಶದಲ್ಲಿ ಬಂದು ಉತ್ತವನಾಗದಾಕಿ ಕಾಲಲ್ಲಿ ತುಳಿದು ಶನೇಶ್ವರನ ಫೋಟೋ ತುಳಿದು ತುಳಿದು ಶ ನಾನೇ ನೆನೆ ಶನೇಶ್ವರನ ದೇವಸ್ಥಾನಕ್ಕೆ ಬೆಂಕಿ ತಂದೊಬ್ಬ ವ್ಯಕ್ತಿ ನಾನು. ಇವತ್ತು ಕುಣಿಗಲ್ ಹೋದ್ರು ಮಾತು ಕರೆಕ್ಟಾಗಿರಬೇಕು, ಪಬ್ಲಿಕ್ ಹೋದ್ರು ಮಾತು ಕರೆಕ್ಟಾಗಿರಬೇಕು, ನನ್ನ ಊರಿನ ಗ್ರಾಮಸ್ಥರು ಹೋದ್ರು ಕೆ ಮಾತು ಕರೆಕ್ಟಾಗಿರಬೇಕು. ಯಾವಾಗ ಉತ್ತನ ಅಗದಾಕಿ ಬೆಂಕಿ ಹಾಕಿ ಕಾಲಲ್ಲಿ ತುಳಿದು ಅಗದಾಕ್ಬಿಟ್ಟು ಹೋದೆ, ನನ್ನ ಮನೆಯಲ್ಲಿ ಒಂಬತ್ತು ವರ್ಷಕ್ಕೆ ಒಂಬತ್ತು ಹೆಣ. ನನ್ನ ಲೈಫ್ ಸ್ಟೋರಿ ಎಲ್ಲ ಗೋಡೆ ಮೇಲೆ ಬರ್ದಿದ್ದೀನಿ ನೋಡಿ, ನನ್ನ ನಿಜ ಜೀವನದ ಸ್ಟೋರಿ. ಇವತ್ತು ನನಗೆ ಯಾರೂ ಇಲ್ಲ, ಇವತ್ತು ನನ್ನ ಕುಟುಂಬ ಕಳ್ಕೊಂಡಿದ್ದೀನಿ. ಆ ಭಗವಂತ ನನಗೆ ನಿಷ್ಠೆ ಪ್ರಾಮಾಣಿಕವಾಗಿರೋದಕ್ಕೆ ಹಿಂದೆ ನಾನು ಉತ್ತವನ ಅಗದಾಕಿ ಕಾಲಲ್ಲಿ ಒಳದಿ ತುಣ್ದಿ ಬೆಂಕಿಗೆ ತಂದ ಒಬ್ಬ ವ್ಯಕ್ತಿ ನಾನು. ಒಂಬತ್ತು ವರ್ಷ ನನ್ನ ಮನೇಲಿ ಒಂಬತ್ತು ವರ್ಷಕ್ಕೆ ಒಂಬತ್ತು ಹೆಣ. ಈ ಒಂಬತ್ತು ವರ್ಷ ದೇವಾಲಯ. ಆ ಪರಮಾತ್ಮನೇ ಕನಸಲ್ಲಿ ಬಂದು, ನಾನು ಒಂದ್ಸಲ ಆಟೋ ರಿಕ್ಷಾ ಡ್ರೈವರ್ ಅದೇ, ಹತ್ತು ವರ್ಷ auto auto rickshaw driver. Auto ಓಡಿಸ್ಬೇಕಾದ್ರೆ ನಾನು ಆಟೋ ಆಕ್ಸಿಡೆಂಟ್ ಆಗ್ಬಿಡ್ತು, ಅಪ್ಸೈಡ್ ಆಗೋಗ್ಬಿಡ್ತು. ಅವಾಗ ಕನಸಲ್ಲಿ ಬಂದು ಹೇಳ್ತು ನನಗೆ, ನೀನು ದುರಹಂಕಾರದಿಂದ ಆಗದೆ, ನೀನು ಅಹಂಕಾರದಿಂದ ಆಗದೆ, ನೀನು ನನ್ನನ್ನು ಒಗ್ದಾಕ್ದೆ, ನೀನು ನನ್ನ ಕಾಲ ತುಂದೆ, ನೀನು ನನ್ನ ಬೆಂಕಿ ಇಕ್ತೆ, ನಾನು ನಿನ್ನ ಶನಿ ಹಗಲೇ ಇರ್ಕಂಡೆ. ಒಂಬತ್ತು ವರ್ಷಕ್ಕೆ ಒಂಬತ್ತು ವರ್ಷಕ್ಕೆ ಹೆಣ ತೊಗೊಂಡು ನಾನೇನೆ, ಒಂಬತ್ತು ವರ್ಷಕ್ಕೆ ಆಟ ಕೊಟ್ಟವ್ ನಾನೇನೆ. ನೀನು ಬದುಕಬೇಕು, ನೀನು ಚೆನ್ನಾಗಿರ್ಬೇಕು ಅಂದರೆ ಹತ್ತು ವರ್ಷಕ್ಕೆ ಹತ್ತು ಹೆಣ ತೊಗೋಬೇಕಾಯ್ತು. ಯಾವುದೋ ಒಂದು ರೂಪ, ಯಾವುದೋ ಒಂದು ಶಕ್ತಿ ನೀನು ಬಚಾವಾಗಿದೆಯಾ. ಮುಂದೆ ನಾನು ನಿನ್ಗೆ ಅಭಿವೃದ್ಧಿ ಕೊಡಬೇಕು, ಯಶಸ್ಸನ್ನು ಕೊಡಬೇಕು, ನಿನ್ನ ಮುಂದೆ ನಾಲ್ವರಂತೆ ಬೆಳೆಸ್ಬೇಕು. ನಾನು ಇವತ್ತು ಭಿಕ್ಷಾಧಿಪತಿ ಆಗಿದೆ, ಮುಂದೆ ಕೋಟ್ಯಾಧಿಪತಿ ಆಗಬೇಕು, ಲಕ್ಷಾಧಿಪತಿ ಆಗಬೇಕು, ಲಕ್ಷಾಂತರ ಜನಕ್ಕೆ ಅನ್ನ ಹಾಕಬೇಕು, ಇದೊಂದು ಕ್ಷೇತ್ರ ಬೃಂದ ಬೃಂದಾವನ ಆಗಬೇಕು ಅನ್ನೋ ಶಕ್ತಿ ಇದೆ ಅಲ್ಲಿ. ನೀನು ಅದೇ ಜಾಗದಲ್ಲೇ ಬಂದು ಒಂದು ಪೂಜೆ ಮಾಡು, ನಿನ್ನ ಕನಸಲ್ಲಿ ಒಂದು ಮನೆ ಒಂದು ಕೋತಿ ಮರಿ ಬರ್ತದೆ, ಒಂದು ಸರ್ಪ ಸಿಗ್ತದೆ, ಒಂದು ಭೂಮಿಯಿಂದ ಉದ್ಭವ ಬಸವಣ್ಣ ಸಿಗ್ತದೆ, ನೀನು ಅಲ್ಲೋಗಿ ಪೂಜೆ ಮಾಡು ಅಂತ ಹೇಳ್ತು ಕನಸಿನಲ್ಲಿ. ಬೆಳಗ್ಗೆ ಎದ್ದು ನನ್ನ ಮನೆ ಗುಡಿಸ್ಲು ಬಂದಾಗ ತಟ್ಟಿಗೆ ತೆಗಿತೀನಿ, ರಿಯಲ್ ಆಗಿ ಒಂದು ನನ್ನ ಮನೆ ಒಳಗೆ ಕೋತಿ ಮರಿ ಬತ್ತು. ಇಲ್ಲಿ ಬಂದು ಪೂಜೆ ಮಾಡೋಣ ಅಂತ ಬಂದೆ. ಏನು ಕನಸಿನಲ್ಲಿ ನೋಡೋ ಕೋತಿ ಮರಿ ಬತ್ತು ಅಂತ ರಿಯಲ್ ಆಗಿ ಬಂದ್ಬಿಟ್ಟು ಇಲ್ಲಿ ಪೂಜೆ ಮಾಡೋಣ ಅಂತ ಬಂದೆ. ಮ್ಯಾಲಿಂದ ಒಂಥರ ನೀರು ಥರ ಚೆಲ್ದಂಗಾಯ್ತು, ಅರ್ಶಿನದ ನೀರು ಥರ ಚೆಲ್ದಂಗಾಯ್ತು. ಮೂರ್ಛೆ ತಪ್ಪಿ ಒಂದು ಕಡೆ ಬಿದ್ದಿದ್ದೀನಿ. ಹಸು ಸೌಂಡ್ ಬಂತು, ಗಂಟೆ ಸೌಂಡ್ ಬಂದು ಎದ್ದು ನೋಡ್ತೀನಿ, ಅದೇ ಉದ್ಭವ ಬಸವಣ್ಣ. ಅಲ್ಲಿಂದ ಇಲ್ಲಿ ಪೂಜೆ ಮಾಡೋಣ ಅಂತ ಬಂದೆ. ಉತ್ತಲ ಆಗದಾಕ್ಬಿಟ್ಟು ಕಾಲಲ್ಲಿ ತುಳ್ಬಿಟ್ಟೆಲ್ಲ ಮಟ್ಟ ಮಾಡಾಕ್ಬಿಟ್ಟಿದ್ದಾನ. ಇಲ್ಲಿ ಪೂಜೆ ಮಾಡೋಣ ಅಂತ ಬಂದೆ. ಎಲ್ಲ ಫುಲ್ ಎಲ್ಲ ಅಧಿಕ ಬಿಟ್ಟಿದ್ದು, ಬೆಳೆಗಳೆಲ್ಲ ಬೆಳೆದ್ಬಿಟ್ಟಿದ್ದು, ಅದನ್ನೆಲ್ಲ ಕುಡ್ಲು ತಗೊಂಡು ಕಟ್ ಮಾಡ್ತಾಯಿದೆ. ಆ ಉತ್ತದೊಳಗಡೆ ಸರ್ಪ ಸೆಡೆ ಎತ್ಬಿಟ್ಟು ಭೂಮಿ ಒಳಗೆ ಕೂತ್ಕೊಬಿಡ್ತು ಸರ್ಪ. ಇದೇನು ಕನಸಿನಲ್ಲಿ ನೋಡ್ರೆ ಸರ್ಪ ಸಿಗ್ತೀನಂತೂ, ಭೂಮಿಯಿಂದ ಉದ್ಭವ ಬಸವಣ್ಣ ಸಿಗ್ತೀನಂತೂ, ಮನೆಗೆ ಒಂದು ರಿಯಲಾಗಿ ಒಂದು ಕೋತಿ ಮರಿ ಬರ್ತೀನಂತೂ ಕನಸಿನಲ್ಲಿ ಹೇಳ್ತೀವಿ. ಇವತ್ತು ನನ್ಸಾಗಿ ಹೋಗ್ಬಿಡ್ತಲ್ಲ, ಇನ್ಮೇಲಾರು ದೇವರು ಈ ಜಾಗದಲ್ಲಿದ್ದಾನೆ, ನಾನು ದುರಹಂಕಾರವನ್ನು ಬಿಟ್ಟು ಅಹಂಕಾರವನ್ನು ನಾನು ಬಿಟ್ಟು ಇವತ್ತು ಭಗವಂತನ ಪೂಜೆ ಮಾಡ್ಕೊಂಡು ಹೋದರೆ ನನಗೆ ಒಳ್ಳೇದಾಯ್ತದ ಮುಂದೆ. ಆ ನಂಬಿಕೆ ಇಟ್ಬಿಟ್ಟು ನಾನು ಇಲ್ಲಿ ಪೂಜೆ ಮಾಡೋಕೆ ಹಿಡ್ದೆ. ಆ ಇವತ್ತೇನು ಕನಸಿನಲ್ಲಿ ಹೇಳ್ತು, ಈ ಬೃಂದಾವನನ ನನಸಾಗಿ ಮಾಡಿದ್ದೀನಿ ಎಂಬುದಕ್ಕೋಸ್ಕರ ನಾನು ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ ಖಂಡಿತ ನಾನು.
ಇದು ಮಾನವೀಯ ಸಂದೇಶದ ಜನವಾಹಿನಿ.